ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Sri Siri ladies club channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಳ್ಳಿ ಶೈಲಿಯಲ್ಲಿ ಹೇಗೆ ತುಪ್ಪ ಕಾಯಿಸ್ತಾರೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ತುಪ್ಪ ಯಾವಾಗಲೂ ಈ ರೀತಿ ಮರಳು ಮರಳಾಗಿ ಇರಬೇಕು. ಈ ರೀತಿ ಕಾಯಿಸ್ಕೊಂಡಾಗ ಮಾತ್ರ ನಾವು ಎಷ್ಟು ದಿನ ತುಪ್ಪ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಇಲ್ಲಿ ನಾನು ನಂದಿನಿ ಬೆಣ್ಣೆನೇ ಉಪಯೋಗಿಸ್ಕೊಂಡು ತುಪ್ಪ ಕಾಯಿಸ್ತಾ ಇರೋದು. ಈ ಬೆಣ್ಣೆಯಲ್ಲೇ ನಾವು ತುಂಬ ಚೆನ್ನಾಗಿ ತುಪ್ಪನ ರೆಡಿ ಮಾಡ್ಕೊಳ್ಬೋದು. ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ಅನ್ಸಾಲ್ಟೆಡ್ ಬಟರ್ನ ಯೂಸ್ ಮಾಡ್ಕೊಂಡಿರೋದು. ನೋಡಿ, ಪೂರ್ತಿಯಾಗಿ ನಾನು ಒಂದು ಕೆ ಜಿ ಬೆಣ್ಣೆನ ಕಾಯಿಸ್ಕೊಳ್ತಾ ಇರೋದು ತುಪ್ಪ ಮಾಡಲಿಕ್ಕೆ. ಈ ರೀತಿ ನಾನು ಕಡಿಮೆ ಉರಿಲೇ ನಿಧಾನವಾಗಿ ಕಾಯಿಸ್ಕೊಳ್ಬೇಕು ತುಪ್ಪನ ಮಾತ್ರ. ದಪ್ಪ ತಳದ ಪಾತ್ರೆಯಲ್ಲಿ ದೊಡ್ಡ ಪಾತ್ರೆನೇ ಇಟ್ಕೊಳ್ಬೇಕು. ಕೊನೆ ಕೊನೆಗೆ ಇದು ತುಪ್ಪ ಒಂದು ಸ್ವಲ್ಪ ಉಕ್ಕುತ್ತೆ, ಮೇಲ್ ಬರುತ್ತೆ. ಹಾಗಾಗಿ ಮತ್ತು ಸಣ್ಣ ಪಾತ್ರೆ ಇಟ್ಕೊಂಡ್ಬಿಟ್ರೆ ಚೆಲ್ಲೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಈ ತುಪ್ಪ ರೆಡಿಯಾಗೋದಕ್ಕೆ ಸುಮಾರು ಅರ್ಧ ಗಂಟೆ ಬೇಕಾಗುತ್ತೆ. ಕಡಿಮೆ ಉರಿಲಿನೇ ಕಾಯಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ ಅಂತೇಳಿ. ಇದಕ್ಕೆ ನಾವು ಕೆಲವೊಂದೊಂದು ಪದಾರ್ಥಗಳನ್ನು ಹಾಕ್ತೀವಿ. ನಮ್ಮ ಹಳ್ಳಿ ಕಡೆ ಹೇಗೆ ಮಾಡ್ತಾರೋ ಅದೇ ರೀತಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ತುಪ್ಪ ಆಲ್ರೆಡಿ ಚೆನ್ನಾಗಿ ಕಾದ ಮೇಲೆ ನಾನಿಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಇದೆ ತುಪ್ಪ, ಅದಕ್ಕೋಸ್ಕರ ನಾನಿಲ್ಲಿ ಹಾಕ್ಕೊಳ್ತಾ ಇರೋ ಪೌಡ್ರ್ ಬಂದು ಮೆಂತ್ಯ ಮತ್ತು ಅರಿಶಿನ, ಒಂದೆರಡು ಏಲಕ್ಕಿ ಮತ್ತು ಒಂದು ನಾಲ್ಕು ಲವಂಗನ ನಾನು ಚೆನ್ನಾಗಿ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗ ತುಪ್ಪ ಕಾಯಿಸ್ತೀವೋ ಆವಾಗ ಈ ಪುಡಿನ ಸೇರಿಸ್ಕೊಳ್ತೀನಿ. ಅಷ್ಟೇ, ಇದಕ್ಕೆ ಮತ್ತಿನ್ನೇನು ಬೇಕಾಗಲ್ಲ. ಮತ್ತು ಇದ್ರ ಜೊತೆಗೆ ವೀಳ್ಯದೆಲೆನ ಸೇರಿಸ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿತ್ತು ಅಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ನನಗಿಲ್ಲಿ ಸಿಗಲಿಲ್ಲ, ಅದಕ್ಕೋಸ್ಕರ ನುಗ್ಗೆ ಸೊಪ್ಪು ಹಾಕಿಲ್ಲ. ಅದು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಇನ್ನು ಇದ್ರ ಜೊತೆಗೆ ಒಂದೆರಡು ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ಇದೆಲ್ಲ ಹಾಕೋದ್ರೊಳಗಡೆ ಹೇಗೆ ತುಪ್ಪ ಉಕ್ಕಿ ಬರುತ್ತೆ ಅಂತ. ಇದೇ ರೀಸನ್ಗೆ ನಾನು ಆವಾಗಲೇ ಹೇಳಿದ್ದು ದೊಡ್ಡ ಪಾತ್ರೆ ತೊಗೊಳ್ಬೇಕು ಅಂತ ಹೇಳಿದ್ದು. ತೊಂದರೆ ಏನಿಲ್ಲ, ಅದಾಗದೆ ಸ್ವಲ್ಪ ಹೊತ್ತಾದಮೇಲೆ ಕಡಿಮೆ ಆಗುತ್ತೆ. ಕರೆಕ್ಟಾಗಿ ಆಗಿದೆ ಇವಾಗ ನೋಡಿ, ಸ್ವಲ್ಪ ಕೆಳಗೆ ಹೋಗ್ತಾ ಇದೆ. ನಾವು ತುಪ್ಪ ಆಗಿದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಒಂದೆರಡು ಹನಿಯಷ್ಟು ನೀರನ್ನು ಚಿಮುಕಿಸ್ಕೊಳ್ಬೇಕು. ಆವಾಗ ಎಣ್ಣೆ ಒಳಗಡೆ ನೀರು ಹಾಕಿದಾಗ ಹೇಗೆ ಸೌಂಡ್ ಬರುತ್ತೆ ಹಾಗೆ ಬರುತ್ತೆ. ಆವಾಗ ತುಪ್ಪ ಆಗಿದೆ ಅಂತ ಹೇಳಿ ಅರ್ಥ. ಈಗ ಪೂರ್ತಿಯಾಗಿ ತುಪ್ಪ ಎಲ್ಲ ಕೆಳಗಡೆ ಹೋಗಿದೆ, ಚೆನ್ನಾಗಿ ಕಾದಿದೆ, ನೋಡ್ತಾ ಇರ್ಬೋದು ನೀವು. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ ಕೂಡ. ಅದಾದ ನಂತರ ನಾನಿಲ್ಲಿ ಒಂದೆರಡು ಮೆಣಸಿನ್ಕಾಯಿನ ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ತೀನಿ. ನಿಮ್ಮೆಲ್ರಿಗೂ ಈ ತುಪ್ಪ ಕಾಯಿಸುವಂತಹ ವಿಧಾನ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಫ್ರೆಂಡ್ ಸರ್ಕಲ್ಗೆ, ರಿಲೇಷನ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನನಗೆ ಇದೇ ರೀತಿಯಾಗಿ ಏನಾದರೂ ಅಡುಗೆ ರೆಸಿಪೀಸ್ ಬೇಕಿತ್ತು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ.
ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರಿ, ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ತಿಳಿಯಾಗಿ ತುಪ್ಪ ರೆಡಿಯಾಗಿದೆ. ಇದಾದಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಕೂಡ ನಾನು ತೋರಿಸ್ತೀನಿ ಹೇಗೆ ರೆಡಿಯಾಗಿದೆ ತುಪ್ಪ ಅಂತೇಳಿ. ಇಲ್ಲಿ ನೋಡಿ ಸೋಸಿಟ್ಕೊಂಡಿದ್ದಾಗಿದೆ. ನೋಡಿ ನೆಕ್ಸ್ಟ್ ಮಾರ್ನಿಂಗ್ ನಾನು ತುಪ್ಪನ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಈ ರೀತಿ ತುಪ್ಪ ರೆಡಿಯಾಗಿರುತ್ತೆ ನೋಡಿ. ನಾನಿಲ್ಲಿ ಹಳ್ಳಿ ಕಡೆ ಮಾಡುವ ಹಾಗೆಯೇ ನಾನು ತುಪ್ಪನ ಕಾಯಿಸಿ ತೋರಿಸಿದ್ದೀನಿ. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thanks for watching. Bye. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.